ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗುವೆಂದೆನಿಸಯ್ಯ. ಈ ದಿನ ಸಂಭ್ರಮ ಮತ್ತು ಸಡಗರದ ಕಾರ್ಯಕ್ರಮ. ಪರಮಪೂಜ್ಯ ನಂಜಾವಧೂತ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅದು ಸಂಪನ್ನಗೊಳ್ತಾ ಇದೆ. ಯಾವುದು ಆ ಸಂಭ್ರಮ ಸಡಗರದ ಕಾರ್ಯಕ್ರಮ ಅಂತ ಹೇಳಿದ್ರೆ, ತನ್ನ ವಿಶೇಷವಾಗಿರುವಂಥ ಬುದ್ಧಿಯಿಂದ ಬಹಳ ಬೇಗ ಹೇಗೆ ಸಾಧನೆ ಮಾಡಬೇಕು ಅಂತ ಅನ್ನುವುದನ್ನ ಹೇಳಿಕೊಟ್ಟಂಥ ಸ್ಮಾರ್ಟ್ ಕ್ವಿಕ್ ಕಂಪನಿ. ನೋಡಿ ಹೇಗಿದೆ ಸ್ಮಾರ್ಟ್. ನಾವೆಲ್ಲ ಯಾವತ್ತೂ ಸ್ಮಾರ್ಟ್ ಆಗಿರಬೇಕು. ಅಷ್ಟೇ ಅಲ್ಲ, ಬರೀ ಸ್ಮಾರ್ಟ್ ಲೇಜಿ ಆದ್ರೇನು ಪ್ರಯೋಜನ ಇಲ್ಲ, ಕ್ವಿಕ್ ಆಗು ಇರಬೇಕು. ಹೀಗಾಗಿ ಸ್ಮಾರ್ಟ್ ಮತ್ತು ಕ್ವಿಕ್ ಎಷ್ಟು ವಿಶೇಷವಾಗಿ ಸೇರಿದೆ. ಈ ಕಾರ್ಯಕ್ರಮದ ಪ್ರಾರಂಭ ಒಂದು ವರ್ಷದ ಹಿಂದೆ ಪ್ರಾರಂಭ ಮಾಡಿ ಇದಕ್ಕೆ ತಮ್ಮ ಕನಸನ್ನು ಸಾಕಾರಗೊಳಿಸಿ ವ್ಯವಸ್ಥೆ ಮಾಡಿದವರು ಯಾರು? ನಮ್ಮ ದೀಪು ಗೌಡ್ರು. ಕಾರಣ ಏನು ಅಂತಂದ್ರೆ, ಹಚ್ಚೇವು ಕನ್ನಡದ ದೀಪ. ನಾವು ಎಲ್ಲ ಕಡೆ ಕನ್ನಡದ ಈ ಬುದ್ಧಿವಂತಿಕೆಯ ಸ್ಮಾರ್ಟ್ ದೀಪವನ್ನು ನಾವು ಹಚ್ಚಬೇಕು ಅಂತನ್ನುವ ಕನಸನ್ನ ಹಿರಿಯರು ಏನು ಮಾಡಿದ್ರು ಅದನ್ನ ಸಾಕಾರಗೊಳಿಸಿದವರು ನಮ್ಮ ದೀಪು ಗೌಡ್ರು. ನೋಡಿ, ದೀಪ ಹಚ್ಚೋದು ಅಂತ ಹೇಳಿದ್ರೆ ಒಂದು ಸ್ವಾರಸ್ಯ ಇದೆ. ದೀಪ ಬಂಗಾರದ್ದಾಗಿರ್ಬೋದು, ಮಣ್ಣಿಂದಾಗಿರ್ಬೋದು, ಅಥವಾ ಹಿತ್ತಾಳೆದಾಗಿರ್ಬೋದು, ಯಾವುದೇ ಆಗಿರಬಹುದು. ಅದರಲ್ಲಿ ಹಾಕಿರುವಂಥ ತೈಲ ಅದು ತುಪ್ಪ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಏನೇ ಆಗಿರಬಹುದು. ಆದರೆ ಅದು ಕೊಡುವಂಥ ಬೆಳಕಿದೆಯಲ್ಲ, ಅದು ಸಮಾನವಾಗಿರ್ತದೆ, ಎಲ್ಲೂ ವ್ಯತ್ಯಾಸ ಇರೋದಿಲ್ಲ. ಎಲ್ಲರ ಹಿತಕ್ಕಾಗಿ ಎಲ್ಲರಿಗೆ ಪ್ರಕಾಶವನ್ನ ಕೊಡ್ತಕ್ಕಂಥದ್ದಿದೆಯಲ್ಲ, ಅದು ದೀಪದ ಕೆಲಸ. ನಾನು ಎಲ್ಲರಿಗೆ ಬೆಳಕು ಕೊಟ್ಟಿದ್ದೇನೆ ಅಂತ ಹೇಳಿ ಅದು ಯಾವತ್ತೂ ತಮ್ಮ ಬಿಂಕ ಬಿಗುಮಾನದಿಂದ ಇರೋದಿಲ್ಲ. ಅದು ಯಾವುದೇ ದೀಪವನ್ನು ಬೇಕಾದರೂ ಹಚ್ಚಬಹುದು. ಬಂಗಾರದ ದೀಪದಿಂದ ಮಣ್ಣಿನ ದೀಪ ಹಚ್ಚಬಹುದು. ಅಷ್ಟೇ ಅಲ್ಲ, ಮಣ್ಣಿನ ದೀಪದಿಂದ ಬಂಗಾರದ ದೀಪವನ್ನು ಹಚ್ಚಬಹುದು. ಅದರ ಅರ್ಥ ಏನು? ಬೆಳಕನ್ನು ಹಂಚಿಕೊಳ್ಳುವುದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ನಾವೆಲ್ಲರೂ ಸಮಾನರು ಅಂತನ್ನುವಂಥ ನೆಲೆಯನ್ನ ತೋರಿಸಿಕೊಡುವಂಥ ಕೆಲಸ ಅದು ಈ ಒಂದು ಬುದ್ಧಿವಂತ ಸಂಸ್ಥೆಯಿಂದ, ಈ ಸ್ಮಾರ್ಟ್ ಕ್ವಿಕ್ ಸಂಸ್ಥೆಯಿಂದ ಸಾಕಾರಗೊಳಿಸಿ ಒಂದು ವರ್ಷದಲ್ಲಿ 35,000ಕ್ಕಿಂತಲೂ ಹೆಚ್ಚು ಸಂಪರ್ಕವನ್ನ ಮತ್ತು ಸಾಧನ ಮುಖಾಂತರವಾಗಿ ಆ ಪ್ರತಿಫಲವನ್ನ ಪಡೆದು ಮುಂದಿನ ವರ್ಷದ ಎರಡನೇ ವರ್ಷ ಮುಗಿಯೋದ್ರೊಳಗೆ 1 ಕೋಟಿಯನ್ನ ತಲುಪ್ತೇವೆ ಅಂತನ್ನುವಂಥ ಒಂದು ಸಂಕಲ್ಪ ಶಕ್ತಿ ಇದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ. ಇದನ್ನೇ ನಾನು ಮೊದಲು ಹೇಳಿದ್ದು, ಎಲ್ಲರೂ ಸಮಾನರಾಗಿ ನಾವು ಕೆಲಸ ಮಾಡಬೇಕು, ಎಲ್ಲರೂ ಎಲ್ಲರಿಗಾಗಿ ದುಡಿಯೋದಿದೆಯಲ್ಲ, ಅದು ಬಹಳ ಮುಖ್ಯ. ನೋಡಿ, ನಾವು ದೀಪ ಹಚ್ಚಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ಇದು ಪರಸ್ಪರ ಸಹಾಯ ಮತ್ತು ಸಹಕಾರದ ಒಂದು ದ್ಯೋತಕ ದೀಪ ಹಚ್ಚೋದು. ನೋಡಿ, ಕತ್ತಲೆಯನ್ನ ಹೋಗಲಾಡಿಸುವಂತ ಜ್ಯೋತಿ ಇದೆಯಲ್ಲ, ಬೆಳಕು ಕೊಡುವಂಥದ್ದು, ಅದನ್ನ ನೆತ್ತಿಯ ಮೇಲೆ ಹೊತ್ತು ನಿಲ್ಲುವುದು ಯಾವುದು?
ಬತ್ತಿ. ಆ ಬತ್ತಿಗೆ ಜ್ಯೋತಿಯನ್ನ ಹೊರುವಂತ ಶಕ್ತಿ ಕೊಟ್ಟಿದ್ಯಾವುದು? ತೈಲ. ಆ ತೈಲ ಚೆದರಿ ಹೋಗದಂತೆ ಅದನ್ನ ಹಿಡಿದಿಟ್ಟಿದ್ಯಾವುದು? ದೀಪದ ಕಂಬ. ಇಷ್ಟೆಲ್ಲದರ ಪ್ರಯೋಜನವನ್ನ ಪಡೆಯೋದು ಯಾವುದು? ನಮ್ಮ ಬಯಲು. ಕತ್ತಲೆಯನ್ನು ಹೋಗಲಾಡಿಸಿಕೊಂಡು ಅದಕ್ಕೆ ತನ್ನ ಕೊಡುಗೆ ಏನು ಕೊಡುತ್ತೆ? ದೀಪ ಉರಿಯಲಿಕ್ಕೆ ಬೇಕಾದಂತ ಆಮ್ಲಜನಕವನ್ನ ಅದು ಕೊಡುತ್ತದೆ. ಇದರಲ್ಲಿ ಯಾವುದಾದ್ರೂ ಒಂದಿಲ್ಲ ಅಂದ್ರೆ ದೀಪ ಉರಿಯುತ್ತಾ? ಯೋಚನೆ ಮಾಡಿ. ಬತ್ತಿ ಇಲ್ಲ, ದೀಪ ಇಲ್ಲ. ಎಣ್ಣೆ ಇಲ್ಲ, ದೀಪ ಇಲ್ಲ. ಗಾಳಿ ಇಲ್ಲ, ದೀಪ ಇಲ್ಲ. ಇವೆಲ್ಲ ಬೇರೆ ಬೇರೆ ಕಡೆ ಇದ್ರೂ ಸಹ ಎಲ್ಲರೂ ಒಟ್ಟಾಗಿ ಒಂದು ಸಾಧನೆಯ ಬೆಳಕನ್ನ ಹೇಗೆ ಹರಡ್ತದೋ ಹಾಗೆ ಇಲ್ಲಿ ಸಂಕಲ್ಪವನ್ನು ಹೊತ್ತಂತ ದೀಪುಗೌಡರು ಅವರ ಜೊತೆಯಲ್ಲಿ ಕೈ ಜೋಡಿಸಿ ಉತ್ಸಾಹದಿಂದ ಸಂಭ್ರಮದಿಂದ ಬಂದಂತ ಎಲ್ಲ ಗ್ರಾಹಕರು. ಅಷ್ಟೇ ಅಲ್ಲ, ಅದಕ್ಕೆ ಪ್ರೇರಣೆಯನ್ನ ಕೊಟ್ಟಂತ ಸಾಮಾನ್ಯರು. ಹೌದು, ಒಂದು ವರ್ಷದಲ್ಲಿ ಇಷ್ಟೆಲ್ಲ ಸಾಧನೆಯಾಗಿದೆ. ಬರೀ ಭಾರತಾದ್ಯಂತ ಅಂತ ಅನ್ನುವಂಥದ್ದಲ್ಲ, ವಿಶ್ವಾದ್ಯಂತ ಅಂತ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಇಟ್ಟುಕೊಂಡಿದೆ. ನೋಡಿ, ದೀಪುಗೌಡರಂಥವರ ಸಂಖ್ಯೆ ಜಾಸ್ತಿ ಆದರೆ ಇಂಥ ಸ್ಮಾರ್ಟ್ ಕ್ವಿಕ್ ಸಂಸ್ಥೆಗಳು ಇಂಥವು ಇನ್ನೂ ಅನೇಕ ಸಂಸ್ಥೆಗಳು ಬಂದರೆ, ನಮ್ಮ ಮೋದಿಜಿಯವರು ಹೇಳಿದ ಹಾಗೆ ಇನ್ನು 10 ವರ್ಷದಲ್ಲಿ ನಾವು 2ನೇ ಸ್ಥಾನ ಪಡಿತೀವಿ ಪ್ರಪಂಚದಲ್ಲಿ ಅಂತ ಅಲ್ಲ. ಇಂಥ ಸಂಸ್ಥೆಗಳು ನೀವೆಲ್ಲ ಜಾಸ್ತಿ ಆಯಿತು ಅಂತಂದ್ರೆ ಇನ್ನು ಕೇವಲ 3-4 ವರ್ಷದಲ್ಲೇ 30ರೊಳಗೆ ನಾವು ಅದನ್ನು ಸಾಧನೆ ಮಾಡ್ತೀವಿ ಅಂತ ಅನ್ನುವಂಥ ಸಂಕಲ್ಪ ನಮ್ಮದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಋಷಿಗಳು ಹೇಳಿದ್ರು, ಯಾರನ್ನ ನಾವು ಪ್ರಮಾಣ ಮಾಡಬೇಕು, ಯಾರನ್ನ ಪ್ರಾಮಾಣಿಸ್ಬೇಕು, ನಂಬಬೇಕು ಅಂತ ಹೇಳಿದ್ರೆ ನಮ್ಮ ಹಿರಿಯರು ಹೇಳಿದ್ರು, ಉತ್ತರೋತ್ತರಂ ಮುನೀನಾಂ ಪ್ರಾಮಾಣ್ಯಂ. ಮುಂದೆ ಯಾರು ಬರ್ತಾರೋ ಅವರು ಬಹಳ ಮುಖ್ಯ. ನೋಡಿ, ಸುಮ್ಮನೆ ತಮಾಷೆಗೆ ಹೇಳ್ತೇನೆ, ನಮ್ಮ ಹಿರಿಯರಿದ್ದೆಲ್ಲ ಅವರೆಲ್ಲ ಲ್ಯಾಂಡ್ ಫೋನ್ ಇದ್ದ ಹಾಗೆ, ನಾವೆಲ್ಲ ಏನಿದ್ದೀವಿ, ನಾವು ಮೊಬೈಲ್ ಫೋನ್. ನಮ್ಮ ಮುಂದೆ ಬರುವಂತ ಜನರೇಷನ್ ಇದೆಯಲ್ಲ, ಇದು ಸ್ಮಾರ್ಟ್ ಫೋನ್. ಇನ್ನು ಅದಕ್ಕಿಂತಲೂ ಇನ್ನು ಮುಂದೆ ಏನು ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಹಾಗೆ ಎಲ್ಲವನ್ನೂ ಮುಂದೆ ಬೆಳೆಸ್ತಕ್ಕಂಥ ಯೋಗ್ಯತೆ ಇರುವಂತ ನಮ್ಮ ಭಾರತೀಯ ಸತ್ವ, ನಮ್ಮ ಜನ ಏನಿದ್ದಾರೆ ಅವರು ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡುವಂಥ ಸನ್ನಿವೇಶ ಇದೆ. ನಾವು ಎಂದೂ ಸಹ ನಾವು ನಮ್ಮ ಸಂಕಲ್ಪವನ್ನ ಬಿಡಬಾರ್ದು. ನಾವು ಇಡೀ ಪ್ರಪಂಚಕ್ಕೆ ಬೆಳಕಾಗ್ತೇವೆ ಅಂತನ್ನುವಂಥ ಸಂಕಲ್ಪವನ್ನ ಇಟ್ಟುಕೊಂಡು ಸಾಧನೆ ಮಾಡಬೇಕು. ಆ ದೀಪವನ್ನ ಸ್ಮಾರ್ಟ್ ಕ್ವಿಕ್ ಅಂತನ್ನುವಂಥ ಒಂದು ಸಂಸ್ಥೆಯ ಮುಖಾಂತರವಾಗಿ ದೀಪುಗೌಡರು ಆ ಕನಸನ್ನ ನನಸು ಮಾಡ್ತಾ ಇದ್ದಾರೆ.
ನಾವೆಲ್ಲ ದೀಪಗಳಾಗೋಣ. ನಾವೆಲ್ಲ ದೀಪಗಳಾಗಿ ನಮ್ಮ ಭಾರತದ ಬೆಳಕು ಇಡೀ ಪ್ರಪಂಚವನ್ನು ಹರಡುವಂತೆ ಮಾಡೋಣ. ಅಂಥ ಕಾಲ ನಮ್ಮ ಕಣ್ಣೆದುರಿನಲ್ಲಿ ಬೇಗ ಬರಲಿ ಅಂತ ಹೇಳಿ, ಅದಕ್ಕೆ ಆಶೀರ್ವಾದ ಬೇಕು ಅಂತ ಹೇಳಿ ನಾವು ಗುರುಗಳನ್ನೆಲ್ಲ ಕರೆಸಿದ್ದೇವೆ. ನಮ್ಮ ನಂಜಾವಧೂತ ಗುರುಗಳು ಬಂದಿದ್ದಾರೆ. ಪ್ರಾರಂಭದಿಂದ ಇಲ್ಲಿವರೆಗೂ ಸಹ ಗುರುಗಳ ಸಂಪರ್ಕ ಇದೆ, ಆಶೀರ್ವಾದ ಇದೆ. ಅದರ ಪರಿಣಾಮ ಒಳ್ಳೆಯದಾಗಿದೆ, ಇನ್ನೂ ಒಳ್ಳೆಯದಾಗಲಿ. ಇದು ಕೋಟಿ ಸಂಖ್ಯೆಯನ್ನು ತಲುಪಿ ವಿಶ್ವಾದ್ಯಂತ ಹರಡುವಂಥ ಒಂದು ಸನ್ನಿವೇಶವನ್ನು ನಾವೆಲ್ಲ ಕಣ್ಣು ತುಂಬಿಕೊಳ್ಳಿಕ್ಕೆ ಕಾಯ್ತಾ ಇದ್ದೇವೆ. ಅದಕ್ಕೆ ಬೇಕಾದಂಥ ಸತ್ವ ಸಾಧನೆಯನ್ನು ನಮ್ಮ ಸ್ಮಾರ್ಟ್ ಕ್ವಿಕ್ ಸಂಸ್ಥೆ ಮಾಡಿ ತೋರಿಸ್ಲಿ ಅಂತ ಹೇಳಿ ಅವರನ್ನು ಹಾರೈಸಿ ನನ್ನ ಈ ಕೆಲವು ನುಡಿಗಳನ್ನು ಮುಗಿಸ್ತೇನೆ.
Monday to Sunday, Monday to Saturday ಟ್ರಾಫಿಕಲ್ಲೆಲ್ಲ ನಾವು ಕಳೆದಿರ್ತೀವಿ. ಸ್ಯಾಟರ್ಡೆ ಸಂಡೇ ಒಂದು ಸ್ವಲ್ಪ ನಮಗೋಸ್ಕರ ಸಮಯ ಇಟ್ಕೊಳ್ಳೋಣ ಅಂತ ಪ್ರಯತ್ನ ಪಡ್ತಿರ್ತೀವಿ. ಆದರೆ ಇವತ್ತು ಏನು ಅನ್ನಿಸ್ತಿದೆ ನನಗೆ ಇದನ್ನು ನೋಡಿದಾಗ, ನೀವೆಲ್ಲರೂ ಕೂಡ ಸ್ಮಾರ್ಟ್ ಕ್ವಿಕ್ ಮತ್ತು ದೀಪು ಗೌಡರ ಮೇಲೆ ಇಟ್ಟಿರೋ ಅಭಿಮಾನ ಎಷ್ಟರ ಮಟ್ಟಿಗಿದೆ ಅಂತೇಳಿ ಈ ವೇದಿಕೆ ತೋರಿಸ್ತಾ ಇದೆ ಇವತ್ತು. ನನ್ನ ಮತ್ತೆ ದೀಪು ಗೌಡರ ಸ್ನೇಹ ಅವ್ರು ಮೊನ್ನೆ ಹೇಳಿದಾಗಲೇ ನನಗೂ ಕೂಡ ಗೊತ್ತಾಗಿದ್ದು, it is more than a decade ಅಂತ. ಬೆಂಗಳೂರಿನ ಪ್ರತಿಷ್ಠಿತ ಆಟೋಮೊಬೈಲ್ ಡೀಲರ್ಶಿಪ್ ಹೆಸರು ತಾವೆಲ್ಲರೂ ಕೇಳಿರ್ತೀರಿ, ಬಿಮಲ್ ಆಟೋ ಅಂತ. ಅದರ ಒನ್ ಆಫ್ the director ನಾನು. ಮತ್ತು ದೇವರ ಕೃಪೆ ಮತ್ತು ಗುರು ಕೃಪೆಯಿಂದ ನಾನು ಇತ್ತೀಚೆಗೆ ಭಾರತ ಸರ್ಕಾರದ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕೌನ್ಸಿಲಲ್ಲಿ ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿ ಜಸ್ಟ್ ಮೊನ್ನೆ ನಾನು ಚಾರ್ಜ್ ತಗೊಂಡೆ. ದೀಪುಗೌಡರು ನನ್ನನ್ನು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ ಹೋದ್ಮೇಲೆ ತಾವೆಲ್ಲರೂ ಬಹುಶಃ ಪೇಪರಲ್ಲಿ ನೋಡಿರ್ತೀರಿ, ನಾನು ಕರ್ನಾಟಕ ರಾಜ್ಯದ ಘನತವೆತ್ತ ರಾಜ್ಯಪಾಲರು ನನ್ನನ್ನು ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯಕ್ಕೆ ಸಿಂಡಿಕೇಟ್ ಮೆಂಬರ್ ಆಗಿ ನೇಮಿಸಿದ್ದಾರೆ. ನೇಮಕ ಆದಮೇಲೆ ಮೊದಲನೇ ವೇದಿಕೆ ಕಾರ್ಯಕ್ರಮ ಇದು. ನಾನು ಗುರು ಕೃಪೆ ಮನುಷ್ಯನನ್ನ ಎಲ್ಲಿ ತನಕ ತೆಗೆದುಕೊಂಡು ಹೋಗ್ಬೋದು ಅನ್ನೋದಕ್ಕೆ ನಾನು ಮತ್ತೆ ದೀಪುಗೌಡರು ಒಂದು ಸಾಕ್ಷಿ ಗುಡ್ಡೆಯಾಗಿ ನಿಮ್ಮ ಮುಂದೆ ನಾವು ನಿಂತಿದ್ದೀವಿ. ಇವತ್ತು ನನ್ನ ಅದೃಷ್ಟವೋ ಏನೋ, ಇಬ್ರು ಮಹಾಸ್ವಾಮೀಜಿಗಳ ಸಾನ್ನಿಧ್ಯವನ್ನ ನನ್ನ ಈ ಹೊಸ ಹುದ್ದೆಯ ನಂತರ ಅವರ ಆಶೀರ್ವಾದ ಈ ಕಾರ್ಯಕ್ರಮದಲ್ಲಿ ಪಡ್ಕೊಳ್ಳುವಂತ ಭಾಗ್ಯ ನನಗೆ ಸಿಕ್ಕಿದ್ದಕ್ಕೆ ನಾನು ಅನಂತ ಅನಂತ ವಂದನೆಗಳನ್ನ ತಮಗೆ ಸಲ್ಲಿಸ್ತೀನಿ ಗುರುಗಳೇ. ಹೆಸರೇ ಹೇಳುವ ಹಾಗೆ ಸ್ಮಾರ್ಟ್ ಕ್ವಿಕ್. ಬೇಂದ್ರೆ ಅವರು ಒಂದು ಕಡೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಹೊಳೆದದ್ದು ತಾರೆ ಉಳಿದದ್ದು ಆಕಾಶ ಅಂತ. ಯಾವುದು ಹೊಳೆಯುತ್ತೋ ಅದು ತಾರೆಯಾಗಿರುತ್ತೆ, ನಕ್ಷತ್ರದಂತೆ ಇರುತ್ತೆ, ಯಾವುದು ಉಳಿದುಕೊಳ್ಳುತ್ತೋ ಅದು ಆಕಾಶವಾಗಿರುತ್ತೆ ಅಂತ. ಆದ್ರೆ ನಾನು ಒಬ್ಬನೇ ಸ್ಟಾರ್ ಆಗೋದು ಬೇಡ, ಇನ್ನಷ್ಟು ಸ್ಟಾರ್ಗಳನ್ನ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಆ ಒಂದು ಹೊಸ ಕನಸು ದೀಪು ಅವರಲ್ಲಿ ಮೂಡಿ ಇಷ್ಟು ಸಹಸ್ರ ಸಹಸ್ರ ಸ್ಟಾರ್ಗಳನ್ನ ಕ್ರಿಯೇಟ್ ಮಾಡಿದಂಥ ಕೀರ್ತಿ ದೀಪು ಗೌಡರಿಗೆ ಸಲ್ಲುತ್ತೆ ಮತ್ತು ಸ್ಮಾರ್ಟ್ ಕ್ವಿಕ್ ಸಂಸ್ಥೆಗೆ ಸಲ್ಲುತ್ತೆ.
ಇವತ್ತಿನ ಆಧುನಿಕ ಜನಮಾನಸದಲ್ಲಿ ನಾವೆಲ್ಲರೂ ಟೆಕ್ನಾಲಜಿ, ಮೊಬೈಲ್ ಫೋನ್ಗಳ ಮಧ್ಯೆ ನಮ್ಮ ಬದುಕನ್ನು ಕಳೀತಾ ಇರುವಂಥ ಸಮಯದಲ್ಲಿ ಎಲ್ಲೋ ಒಂದು ಕಡೆ ಆನ್ಲೈನಲ್ಲಿ ಈವೆಂಟನ್ನು ಮಾಡುವಂಥ ಈ ಒಂದು ಕೆಟ್ಟ ವಾತಾವರಣದಲ್ಲಿ ಎಲ್ಲರನ್ನೂ ಸೇರಿಸಿ, ನಿಮ್ಮೆಲ್ಲರಿಗೂ ಕೂಡ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಿಮ್ಮನ್ನು ತೊಡಗಿಸಿ, ನಿಮ್ಮೆಲ್ಲರಿಗೂ ಮೃಷ್ಟಾನ್ನ ಭೋಜನವನ್ನು ನೀಡಿ, ನೀವು ಬಂದದಕ್ಕೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿ, ನಮ್ಮಂಥ ಸ್ನೇಹಿತರನ್ನ, ಗುರುವರ್ಯರುಗಳನ್ನ ಕರೆದು ಈ ಕಾರ್ಯಕ್ರಮಕ್ಕೆ ಮೆರುಗು ಮೂಡಿಸೋ ಮನಸ್ಸಿದೆಯಲ್ಲ ದೀಪು ಅವರದು, ಅದು ಬಹುಶಃ ಅವರನ್ನ ಭಾರತ ಅಲ್ಲ ವಿಶ್ವಾದ್ಯಂತ ಬಹಳ ಎತ್ತರಕ್ಕೆ ಅವರ ಹೆಸರನ್ನ ತಂದುಕೊಂಡು ಹೋಗುತ್ತೆ ಅಂತ ಹೇಳಿ ನಾನಂತೂ ಈ ಕಾರ್ಯಕ್ರಮದ ಮೂಲಕ ಆಶಿಸ್ತೇನೆ. ಆಗಲೇ ಗುರುಗಳು ಹೇಳ್ತಾ ಇದ್ದ ಹಾಗೆ ದೀಪು ಗೌಡ್ರೇನು ಆಗರ್ಭ ಶ್ರೀಮಂತರೇನಲ್ಲ, ಅಥವಾ ಅವರನ್ನ ಮೊದಲನೇ ಸರಿ ಯಾರಾದ್ರೂ ನೋಡಿದ್ರೆ ಮೋಸ್ಟ್ಲಿ ಅವರು ನಾರ್ತ್ ಇಂಡಿಯನ್ಸ್ ಇರಬೇಕು ಅಂತ ಅನ್ನಿಸ್ತದೆ ಅವ್ರನ್ನ ನೋಡಿದಾಗ. ಆದ್ರೆ ಅವರು ಬಹಳ ದೂರ ಏನಲ್ಲ, ಇಲ್ಲೇ ಹತ್ತಿರದ ಕನಕಪುರದವರು. ನಾನು ಬಿಮಲ್ ಆಟೋನಲ್ಲಿ ಅವ್ರು ಹೇಳಿದಾಗೆ ಅವರು ಮೊದಲು ICICI ಬ್ಯಾಂಕಲ್ಲಿ, ಬನ್ನಿ ದೀಪು, ICICI ಬ್ಯಾಂಕಲ್ಲಿ ಅವರು ಅವರನ್ನ ತೊಡಗಿಸ್ಕೊಂಡಿದ್ದಾಗ ನಾನು ಮತ್ತೆ ಅವರು I think 2012 ಎಲ್ಲೋ ಒಂದ್ ಕಡೆ ಭೇಟಿ ಆಗಿದ್ದೀವಿ ಅಂತ ಹೇಳಿ ಅವರು ನಮ್ಮ ಕಚೇರಿಗೆ ಬಂದಾಗ ಸುಮಾರು ಒಂದು 2.5-3 ಗಂಟೆ ನಾವು ಚರ್ಚೆ ಮಾಡ್ತಾ ಇದ್ದಾಗ ಅವ್ರು ಹೇಳ್ತಾ ಇದ್ರು ನನಗೆ, Naveen sir, it was not easy. ನನ್ನ ಚೇಂಬರಲ್ಲಿರುವಂಥ ಕೆಲವು ಗುರುಗಳ ಫೋಟೋ ಮತ್ತು ನನ್ನ ವಿಚಾರ ಲಹರಿಗಳನ್ನು ಅವ್ರು ಕೇಳಿ ಅವ್ರು ಹೇಳಿದ್ರು, ಸರ್ ಇವತ್ತು ನಾನು ತುಂಬ ರಿಲ್ಯಾಕ್ಸ್ ಆದೆ ನಿಮ್ಮ ಜೊತೆಗೆ ಮಾತಾಡಿ, 2.5-3 years ನನ್ನ ಮನಸ್ಸಲ್ಲಿರುವಂಥ ಎಷ್ಟೋ ವಿಚಾರಗಳನ್ನು ತಮ್ಮ ಮುಂದೆ ಹೇಳ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ತು. Because Deepu ಅವರ ಜರ್ನಿ ವಾಸ್ not easy. ಅವರಿಗೆ ಆಗಿರುವಷ್ಟು ಸಮಸ್ಯೆಗಳು, ಸವಾಲುಗಳು ಬಹುಶಃ ಇಲ್ಲಿ ಕೂತಿರಲ್ಲಿ ಯಾರಾದರೂ ಒಬ್ರಿಗೆ ಆಗಿದ್ರು ಕೂಡ ಇಷ್ಟೊಂದು ಆತ್ಮವಿಶ್ವಾಸವನ್ನು ನೀವು ಯಾರು ಕೂಡ ಬೆಳೆಸ್ಕೊಳಕ್ಕಾಗ್ತಿರ್ಲಿಲ್ಲ. ಸೊ ನೀವೆಲ್ಲರೂ ದೀಪು ಗೌಡರನ್ನ ರೆಸ್ಪೆಕ್ಟ್ ಮಾಡಬೇಕಾಗಿರೋದು not as a CEO of Smart Quick, but Deepu Gowdar ಆಗಿಯೇ ಅವರನ್ನ ನೀವೆಲ್ಲರೂ ರೆಸ್ಪೆಕ್ಟ್ ಮಾಡಬೇಕು. ಯಾಕೆಂದ್ರೆ ಅವ್ರ ಹಿಂದೆ ಒಂದು ದೊಡ್ಡ ಪರಿಶ್ರಮ ಇದೆ ಮತ್ತು ಆ ಪರಿಶ್ರಮದಲ್ಲಿ ಸ್ವಾರ್ಥ ಇಲ್ಲ ಅವರಿಗೆ. ಆ ಪರಿಶ್ರಮದಲ್ಲಿ ಅವರಿಗೆ ಎಲ್ಲರನ್ನೂ ಸಂತೋಷ ಪಡಿಸುವಂತಹ ಒಂದು ಮನಸ್ಥಿತಿ ಇದೆ ಮತ್ತೆ ಎಲ್ಲರನ್ನು ಬೆಳೆಸಬೇಕು ಅನ್ನುವಂಥ ಒಂದು ದೊಡ್ಡ ಅಗಾಧವಾದಂಥ ಕನಸಿದೆ.
ಭಾರತ ಸರ್ಕಾರ ಶ್ರೀಯುತ ಡಾಕ್ಟರ್ ಎಂ ನವೀನ್ ಕುಮಾರ್ ಸರ್ಗೆ ಒಂದು ಪುಟ್ಟ ಹಾನರಿಂಗ್ ನಮ್ಮ ಕಡೆಯಿಂದ. ಹಾಗೆ ನಮ್ಮ ಮೂರು ದಿಗ್ಗಜರು, ಮುಖ್ಯ ನಿರ್ವಾಹಕ ಅಧಿಕಾರಿಗಳು, thank you so much ನಿಮ್ಮ ಆಗಮನ ಅಂಡ್ ನೀವು ಈ ಕಂಪನಿಗೆ ಮಾಡಿರುವಂತಹ ಹಲವಾರು ಕೆಲಸಗಳು ನಮಗೆ ತುಂಬಾ ಮುಖ್ಯ. ಇನ್ನಷ್ಟು ವರ್ಷಗಳ ಕಾಲ, ಇರುವಷ್ಟು ವರ್ಷಗಳ ಕಾಲ ನಮ್ಮ ಕಂಪನಿಯ ಜೊತೆಗೆ ಇರಿ ಅಂತ ಕೇಳ್ಕೊಳ್ತೀನಿ. ಎಸ್, ನಿಮ್ಮೆಲ್ಲರ ಚಪ್ಪಾಳೆ ತುಂಬಾ ಮುಖ್ಯ. ಚಪ್ಪಾಳೆಯ ಮುಖೇನ ಅವರಿಗೆ ಹಾನರಿಂಗ್ ಮಾಡೋದಾದ್ರೆ, ಎಸ್ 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 ಎಸ್, ಒಂದು ಅದ್ಭುತ.
ಅದ್ಭುತವಾದ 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 ಗಳಿಗೆಗೆ ಈಗ ನಾವು ಸಾಕ್ಷಿ ಆಗ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದದೊಂದಿಗೆ ನಾವು ಹೇಗೆ ಒಂದು ವರ್ಷವನ್ನ ದಾಟಿದ್ದೀವಿ, ಹಾಗೆ ಹಲವಾರು ವರ್ಷಗಳನ್ನ ನಿಮ್ಮ ಆಶೀರ್ವಾದದ ಜೊತೆಗೆ ದಾಟಬೇಕು ಅಂತ ನಮ್ಮ ಆಸೆ. ನಿಮ್ಮ ಚಪ್ಪಾಳೆಯ ಮುಖೇನ. Yes, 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 yes. The founder of this Smart Quick. So, ಅವರನ್ನ ನಮ್ಮ ಮಹಾ ಗುರುಗಳು, ದಿಗ್ಗಜರು ಈಗ ಆಶೀರ್ವದಿಸ್ತಾ ಇದ್ದಾರೆ. ಅವರ ಆಶೀರ್ವಾದ ಸ್ಮಾರ್ಟ್ ಕ್ವಿಕ್ ನ ಮೇಲೆ, ಹಾಗೆ ನಮ್ಮ ಫೌಂಡರ್ ಆಫ್ ಸ್ಮಾರ್ಟ್ ಕ್ವಿಕ್ ಕಂಪನಿಯ ಮೇಲೆ, ನಮ್ಮ ದೀಪಗೌಡ ಸರ್ ಮೇಲೆ ಇರಲಿ ಅನ್ನೋದು ನಮ್ಮ ಆಶಯ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖೇನ ಅವರಿಗೆ ಆಶೀರ್ವದಿಸಬೇಕು. Thank you so much, thank you so much, thank you so much. ನಮ್ಮ ಫೌಂಡರ್ ಆಫ್ ಸ್ಮಾರ್ಟ್ ಕ್ವಿಕ್ ಹಾಗೆ ಆಸೀನರಾದಂತಹ ಎಲ್ಲರೂ ಕೂಡ, ಎಲ್ಲ ದಿಗ್ಗಜರು, ನಮ್ಮ ನವೀನ್ ಸರ್ ಎಲ್ಲರ ಜೊತೆಗೂಡಿ ಅವ್ರನ್ನ ಹಾನರ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಚಿಕ್ಕ ಕಾಣಿಕೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ಅಂದ್ರೆ ನಮ್ಮ ಸ್ಮಾರ್ಟ್ ಕ್ವಿಕ್ ಫ್ಯಾಮಿಲಿಯ ಮೇಲೆ ಇರಬೇಕು ಅನ್ನೋದು ನಮ್ಮ ಆಶೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ತಟ್ಟಬೇಕು. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆಯ ಮುಖೇನ ಅವರಿಗೆ ಗೌರವಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you so much, thank you so much, thank you so much. ನಿಮ್ಮ ಆಗಮನ ಇವತ್ತು ಕಂಪನಿಗೆ, ಈ ಒಂದು ಪ್ರೋಗ್ರಾಮ್ಗೆ, ಒಂದು ಇವೆಂಟ್ಗೆ ತುಂಬಾ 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 ಮುಖ್ಯ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಆಶೀರ್ವಾದ ಇಲ್ಲದೆ ಬೇರೆ ನಡೆಯೋದೇ ಇಲ್ಲ ಅಂತ ಹೇಳ್ತಾ thank you so much sir, thank you so much. ನಮ್ಮ ಮಹಾಗುರುಗಳಿಗೆ ಧನ್ಯವಾದಗಳು. ಮಹಾಸಂಸ್ಥಾನ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಪೀಠಾಧ್ಯಕ್ಷರು ಪರಮ ಪೂಜ್ಯ ಜಗದ್ಗುರುಗಳು ಶ್ರೀ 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 ಡಾಕ್ಟರ್ ನಂಜಾವಧೂತ ಮಹಾಸ್ವಾಮೀಜಿಗಳು. ನಿಮ್ಮೆಲ್ಲರೂ ಚಪ್ಪಾಳೆ ಪ್ಲೀಸ್, ನಿಮ್ಮೆಲ್ಲರ ಚಪ್ಪಾಳೆ, ನಿಮ್ಮೆಲ್ಲರ ಚಪ್ಪಾಳೆ, ನಿಮ್ಮೆಲ್ಲರ ಚಪ್ಪಾಳೆ. Yes, thank you so much, thank you so much. ಅವರ ಆಶೀರ್ವಾದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ ಕಣ್ರಿ, ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಅವರ ಆಶೀರ್ವಾದ ನಮ್ಮ ಸ್ಮಾರ್ಟ್ ಕ್ವಿಕ್ ನ ಮೇಲೆ ಹಾಗೆ ನಮ್ಮೆಲ್ಲರ ಮೇಲೆ ಇರುತ್ತೆ ಅಂತ ಹೇಳ್ತಾ ಮಹಾಸ್ವಾಮೀಜಿ ಗುರುಗಳು ಅವರಿಗೆ ನಮ್ಮ ಸ್ಮಾರ್ಟ್ ಕ್ವಿಕ್ ಕಂಪನಿಯ ಕಡೆಯಿಂದ ಹಾಗೆ ನಿಮ್ಮೆಲ್ಲರ ಪರವಾಗಿ ಕಂಡ್ರೆ, ನಿಮ್ಮೆಲ್ಲರ ಪರವಾಗಿ ಒಂದು ಚಿಕ್ಕ ಗೌರವ ಸಮರ್ಪಣೆ, ಒಂದು ಚಿಕ್ಕ ಗೌರವ ಸಮರ್ಪಣೆ. ನಿಮ್ಮ ಆಶೀರ್ವಾದ ಹೀಗೆ ಇರಬೇಕು, ನಮ್ಮೆಲ್ಲರ ಮೇಲೆ ಇರಬೇಕು. ನಿಮ್ಮ ಆಶೀರ್ವಾದ ಇಲ್ಲದೆ ಇದ್ರೆ ಬಹುಶಃ ಒಂದು ವರ್ಷ ನಾವು ದಾಟಲಿಕ್ಕೆ ಸಾಧ್ಯ ಆಗ್ತಾನೆ ಇರ್ಲಿಲ್ಲ. ಸೊ ಒಂದು ವರ್ಷ ನಿಮ್ಮ ಆಶೀರ್ವಾದದಿಂದ ದಾಟಿದ್ದೀವಿ, ಇನ್ನು ಹಲವಾರು ವರ್ಷಗಳು ನಿಮ್ಮ ಆಶೀರ್ವಾದದಿಂದ ದಾಟಬೇಕು, ಸಕ್ಸಸ್ ಆಗಬೇಕು ಅನ್ನೋದು ನಮ್ಮ ಆಶಯ. ನಮ್ಮ ಫೌಂಡರ್ ದೀಪು ಸರ್ ಹಾಗೆ ನಮ್ಮ Naveen sir, Vaibhav green ventures ಮುಖ್ಯ ನಿರ್ವಾಹಕ ಅಧಿಕಾರಿಗಳಿಂದ ಈಗ ಚಿಕ್ಕ ಗೌರವ ಸಮರ್ಪಣೆ, ಚಿಕ್ಕ ಗೌರವ ಸಮರ್ಪಣೆನ ಅರ್ಪಿಸಲಾಗ್ತಾ ಇದೆ. ನಮ್ಮ ಮಹಾಗುರುಗಳು, ಜಗದ್ಗುರುಗಳು, ಪರಮ ಪೂಜ್ಯರು, ದಿಗ್ಗಜರು ಇವತ್ತು ನಮ್ಮ ಜೊತೆಗಿದ್ದಾರೆ.
ಗುರುಗಳು ಅವರ ಆಶೀರ್ವಾದ, ನಮ್ಮ ನಂಜಾವಧೂತ ಸ್ವಾಮಿಗಳು ಹಾಗೆ ನಮ್ಮ ಸ್ವಾಮೀಜಿಗಳು ಬೇಲಿಮಠದ ಸ್ವಾಮಿಗಳು, ಅವರು 8 ವರ್ಷದಿಂದ ಒಂದು ಆಶೀರ್ವಾದ ಮಾಡಿದ್ರು ಬೇಲಿಮಠದ ಸ್ವಾಮಿಗಳು. ಇವತ್ತು ಆಲ್ಮೋಸ್ಟ್ ಈ ಒಂದು 10 ವರ್ಷದ ಜರ್ನಿ ನಂದು. ಅದನ್ನೇ ಲಾಸ್ಟ್ ಮೊನ್ನೆ ಮೀಟ್ ಮಾಡಿದಾಗ ಹೇಳ್ತಾ ಇದ್ರು, ಅವ್ರು ಅವತ್ತೊಂದು ಮಾತು ಹೇಳಿದ್ರು, ಅದೇ ತರ ಈ ಒಂದು ಸಂಸ್ಥೆ ಬೆಳ್ಕೊಂಡು ಹೋಗ್ತಾ ಇದೆ. 10 ವರ್ಷದ ಜರ್ನಿ, ಈ ಒಂದು ಸ್ಮಾರ್ಟ್ ಕ್ವಿಕ್ ಇವತ್ತು ಈ ಒಂದು ವರ್ಷದಲ್ಲಿ 35,000 ಜನ, ಮತ್ತೆ ಭಾರತದಾದ್ಯಂತ ಬಿಸ್ನೆಸ್ಸು, ಇದೆಲ್ಲದಕ್ಕೂ ಯಾರಪ್ಪ ಕಾರಣ, ಯಾರು ಇದಕ್ಕೆಲ್ಲ ಈ ಶಕ್ತಿ ಅಂತ ಹೇಳಿದ್ರೆ ಅದು ಬೇರೆ ಯಾರು ಅಲ್ಲ, ಅದೆಲ್ಲ ಶಕ್ತಿ ನೀವುಗಳೇ. ನಿಮಗೆ ಮೊದಲನೇದಾಗಿ ಧನ್ಯವಾದಗಳು. ನೀವು ಒಂದು ಶಕ್ತಿ ತುಂಬಿದ್ದಕ್ಕೆ ಇಲ್ಲಿ ಇವತ್ತು ನಿಂತ್ಕೊಂಡಿದ್ದೀನಿ. ಇದೇ ತರ ಈ ಒಂದು 35,000 ಜನ ಅಲ್ಲ, ಇನ್ನೊಂದು 5ರಿಂದ 10 ವರ್ಷದ ಒಳಗಡೆ ಒಂದು 35 ಕೋಟಿ ಜನ ಅಲ್ಲ, 50 ಕೋಟಿ ಜನಕ್ಕೆ ಈ ಒಂದು ಸಂಸ್ಥೆ ಒಂದು ಅವಕಾಶನ ಕೊಡಬೇಕು. ನಾವು ನೀವೆಲ್ಲ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಇವತ್ತು ಎಲ್ಲರೂ ಕೂಡ ನಮ್ಮ ಸ್ವಾಮೀಜಿ ತಮಿಳ್ನಾಡಿಗೆ ಹೋಗಿ ಇವತ್ತು ಇಲ್ಲಿಗೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ನಂಜಾವಧೂತ ಸ್ವಾಮಿಗಳು ಬೇರೆ ಬೇರೆ ಕಾರ್ಯಕ್ರಮಗಳಿತ್ತು, ಬರದೇ ಡೌಟ್ ಇತ್ತು, ಆದ್ರೂ ಇವತ್ತು ನಿಮ್ಮೆಲ್ಲರೂ ನೋಡ್ಬೇಕು, ಒಂದು ಆಶೀರ್ವಾದ ಮಾಡ್ಬೇಕು ಅಂತ ಬಂದಿದ್ದಾರೆ. ನಮ್ಮ ಸ್ವಾಮೀಜಿಗಳು ಇವತ್ತು ಅವ್ರ ಮಠದಲ್ಲಿ ಕಾರ್ಯಕ್ರಮ ಇತ್ತು, ಅದನ್ನೆಲ್ಲ ಮುಗಿಸಿ ಎಲ್ಲ ಗಣ್ಯರನ್ನ ಮೀಟ್ ಮಾಡಿ ಇಲ್ಲಿಗೆ ಬರಲೇಬೇಕು ಅಂತ ಹೇಳಿ ಅವರು ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ನಿಜವಾಗ್ಲೂ ಈ ಒಂದು ಇವರೆಲ್ಲರ ಗುರುಗಳ ಆಶೀರ್ವಾದದಿಂದ, ನಿಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ಸ್ಮಾರ್ಟ್ ಕ್ವಿಕ್ ಸಂಸ್ಥೆ ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಮನೆ ಮನೆಗೂ ನಾವು ತಗೊಂಡೋಗಿ ತಲುಪಿಸೋಣ. ನಿರುದ್ಯೋಗ ಸಮಸ್ಯೆನ ಇಡೀ ಇಂಡಿಯಾದಿಂದ ಆಚೆ ಇಡೋಣ ನಾವು. ಅದಕ್ಕೆಲ್ಲ ಪ್ರಮಾಣ ಮಾಡೋಣ, ಜೊತೆಲಿ ಇರ್ತೀರಾ? ಇಷ್ಟೊತ್ತು ನಮಗೆ ಒಂದು ಆಶೀರ್ವಚನ ನೋಡಿ ನಮಗೆ ಒಂದು ಆಶೀರ್ವಾದ ಮಾಡಂತ ನಮ್ಮ ಎಲ್ಲ ಗುರುಗಳನ್ನ, ಹಾಗೆ ನನ್ನ ಸ್ನೇಹಿತರು ನವೀನ್ ಸಾರು ಅವ್ರ ನಮ್ಮ ಜೊತೆಗೆ ಇರ್ತಾರೆ ಇನ್ನ, ಅವರು ಕೂಡ ಅಷ್ಟೇ ಒಂದು ಸುಮಾರು 10 ವರ್ಷ 12 ವರ್ಷ ಆಗೋಗಿತ್ತು ಭೇಟಿಯಾಗಿ, ಅಚಾನಕ್ಕಾಗಿ ಮತ್ತೆ ಭೇಟಿಯಾದ್ರು. ಇವತ್ತು ಅವರು ಕೂಡ ತುಂಬಾ ನಿಮ್ ಜೊತೆಗೆ ನಾವ್ ಇರ್ತೀವಿ, ಈ ಒಂದು ಸಂಸ್ಥೆ ಜೊತೆಗೆ ಇರ್ತೀವಿ ಅಂತ ಹೇಳಿದ್ದಾರೆ. ಆ ಎಲ್ಲ ಒಂದು ಮಾನ್ಯರಿಗೆ ನಿಮ್ಮ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮದಿಂದ ಬೀಳ್ಕೊಡಂತ ಒಂದು ಸಮಯ ಬಂದಿದೆ. ಮತ್ತೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮ ಎಲ್ಲ ಗುರುಗಳ ಆಶೀರ್ವಾದ ನಮ್ಮ ಮೇಲಿರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಒಂದು ಜೋರು ಚಪ್ಪಾಳೆ ಮುಖಾಂತರ ಎಲ್ಲ ಮಾನ್ಯರನ್ನ ನಾನು ಬೀಳ್ಕೊಡ್ತೀನಿ.
ದೀಪುಗೌಡರು ಕನ್ನಡಿಗರಾಗಿ, ಒಬ್ಬ ರೈತನ ಮಗನಾಗಿ, ನಾನು ಕೂಡ ಕೆಳಮಧ್ಯಮದ ಮತ್ತು ಮಧ್ಯಮ ವರ್ಗದ ಯುವಕರಿಗೆ ಒಂದು ಆಶಾದಾಯಕವಾದಂಥ ಉದ್ಯೋಗಗಳನ್ನು ಕೊಡಬೇಕು ಹಾಗೆ ಅಂತೇಳಿ ಯೋಚನೆ ಮಾಡಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ, ಹೇಗೆ ಈ ಅಮೆಝಾನು, ಫ್ಲಿಪ್ಕಾರ್ಟು ಇವನ್ನೆಲ್ಲ ನಾವು ನೋಡ್ತಾ ಇದ್ದೀವಿ, ಅದರಂತೆಯೇ ನಾವ್ಯಾಕೆ ಮಾಡಬಾರ್ದು ಹಾಗೆ ಅಂತೇಳಿ ಬೇರೆ ರಾಜ್ಯಗಳಲ್ಲಿ ಪ್ರಯೋಗ ಮಾಡಿ ಯಶಸ್ವಿಯಾಗಿ ಇವತ್ತು ನಮ್ಮ ನಾಡಿನಲ್ಲೂ ಕೂಡ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಮೊನ್ನೆ ಕೂಡ ಒಂದು ತಿಂಗಳಿಂದ ಒಂದು ಮಾಲ್ ಎಲ್ಲ ಒಂದೇ ಸೂರಿನಡೆಗೆ ಸಿಗಬೇಕು ಮತ್ತು ಮಧ್ಯಮ ವರ್ಗದ ಜನಗಳಿಗೆ ಈ ಕಾಂಪಿಟೇಟಿವ್ ರೇಟ್ಗಳು ನಾವು ನೋಡ್ತಾ ಇದ್ದೀವಿ, ತುಂಬ ಕಾಂಪಿಟೇಷನ್, ಕ್ವಾಲಿಟಿ ಗುಣಮಟ್ಟದ ಪದಾರ್ಥಗಳನ್ನು ಕೊಡಬೇಕು ಮತ್ತು ತೊಗೊಂಡ್ರೆ ಅವ್ರಿಗೂ ಉಳಿತಾಯ ಆಗಬೇಕು ಅನ್ನುವಂಥ ಒಂದು ನೀತಿಯನ್ನು ಇಟ್ಟುಕೊಂಡು ಇಲ್ಲಿ ಆ ಮಾಲ್ ಕಾನ್ಸೆಪ್ಟನ್ನು ತಂದು ಅವರು ಯಶಸ್ವಿಯಾಗಿ ಈಗಾಗಲೇ ಒಂದನ್ನು ಉದ್ಘಾಟನೆ ಮಾಡಿಕೊಂಡಿದ್ದಾರೆ. ಮತ್ತು ಇನ್ನೆರಡು ಮೂರು ಈಗ ರೆಡಿಯಾಗಿರಬೇಕು. ರಾಜಸ್ಥಾನದಲ್ಲಿ ಈಗಾಗಲೇ ನಡೀತಾ ಇದ್ದಾವೆ ಭಾಳ, ಗುಜರಾತಲ್ಲಿ ನಡೀತಾ ಇದೆ. ಇದನ್ನು ಎಲ್ಲೋ ಒಂದು ಕಡೆ ಹತ್ತಾರು ಸಾವಿರ ಜನ, ಹತ್ತಾರು ಲಕ್ಷ ಜನಗಳಿಗೆ ಈ ಸೇವೆ ತಲುಪಿಸ್ಬೇಕು. ಮತ್ತು ಬೇರೆಯವರು ಯಾವ ರೀತಿ ಮಾಡ್ತಾ ಇದ್ದಾರೆ ಆ ಲಾಭವನ್ನು ನಮ್ಮ ಜನಗಳಿಗೆ ಕೊಡಬೇಕು ಅನ್ನುವಂಥದ್ದು ಅವರ ಮೂಲ ಉದ್ದೇಶ. ನಮ್ಮ ನಾಡಿನವರಾಗಿ, ನಮ್ಮ ಒಬ್ಬ ರೈತನ ಮಗನಾಗಿ ಈ ಸಾಹಸ ಮಾಡುವಂಥದ್ದು ಇದೆಯಲ್ಲ, ಇದು ಬಹಳ ಕಷ್ಟ. ಇವನ್ನ ನಾವೆಲ್ಲರೂ ಕೂಡ ಗುರುತಿಸ್ಬೇಕು, ಪ್ರೋತ್ಸಾಹಿಸಬೇಕು ಮತ್ತು ದೀಪುಗೌಡರು ಮಾಡಿರುವಂಥ ಈ ಒಂದು ಕೆಲಸಕ್ಕೆ ಶ್ಲಾಘನೆಯನ್ನು ನೀಡಬೇಕಾಗ್ತದೆ. ಅವ್ರಿಗೇನು ಇದು ಹೊಸ್ತಲ್ಲ, ಈಗಾಗಲೇ ಕಳೆದ 10-11 ವರ್ಷಗಳಿಂದ ಈ ಫೀಲ್ಡಲ್ಲಿ ಎಲ್ಲ ರೀತಿಯ ಅನುಭವಗಳನ್ನು ಅವರು ಪಡ್ಕೊಂಡು ಇವತ್ತು ಈ ಎತ್ತರಕ್ಕೆ ಬೆಳೆದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನೂ ಎತ್ತೆತ್ತರಕ್ಕೆ ಬೆಳೆದು ಬೇರೆ ಬೇರೆ ಆಯಾಮಗಳಲ್ಲಿ ಈ ಸೇವೆಯನ್ನು ಮುಂದುವರಿಸಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ. ಭಾರತ ಸರ್ಕಾರ ಈಗ ನಿಮಗೆಲ್ಲ ಗೊತ್ತಿದೆ, ಆತ್ಮನಿರ್ಭರ ಭಾರತ ಬೇರೆ ಬೇರೆ ಯೋಜನೆಗಳ ಅಡಿನಲ್ಲಿ ಇವತ್ತು ಸಣ್ಣ ಸಣ್ಣ ಉದ್ಯಮಿಗಳಿಗೆ ಬೇಕಾದಷ್ಟು ಸಹಾಯಧನಗಳನ್ನು ನೀಡ್ತಾ ಇದೆ. ಅದನ್ನು ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ರೂಢಿಸ್ಕೊಳ್ಬೇಕಾಗ್ತದೆ ಮತ್ತು ಅದನ್ನು ಯುವಕರು ಧೈರ್ಯ ಮಾಡಬೇಕಾಗ್ತದೆ. ಈಗ ಎಷ್ಟು ಜನ ದೀಪಗೌಡರು ಆಗ್ಲಿಕ್ಕೆ ಸಾಧ್ಯ? ಆ ರೀತಿ ಧೈರ್ಯ ಮಾಡಿ ನಾವು ಮುನ್ನುಗ್ಗಿದಾಗ ಏನು ಬೇಕಾದರೂ ಕೂಡ ಸಾಧನೆ ಮಾಡ್ಬೋದು. ಇವತ್ತು ನಾವು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ 20-18 ವರ್ಷದ ಯುವಕರು ಇವತ್ತು ದೊಡ್ಡ ದೊಡ್ಡ ಇದನ್ನು ಸ್ಥಾಪನೆ ಮಾಡಿ, ಈಗಲೇ ವಾಟ್ಸಪ್ ನೋಡ್ತೀರಿ, ಫೇಸ್ಬುಕ್ ನೋಡ್ತೀರಿ, ಜುಕರ್ಬರ್ಗ್ ಅವನಿಗೆ ಎಷ್ಟು ವರ್ಷದ ಇದ್ದಾಗ ಅವನೆಲ್ಲ ಸ್ಥಾಪನೆ ಮಾಡಿದ್ದು, ಇವತ್ತು ಹತ್ತಾರು ಲಕ್ಷ ಕೋಟಿ ಅವನ ಇದಿರುವಂಥದ್ದು ವರ್ತು. ಹಾಗಾಗಿ ಯುವಕರು ಇವತ್ತು ಮುಂದೆ ಬರಬೇಕಾಗಿದೆ, ಧೈರ್ಯ ಮಾಡಬೇಕಾಗಿದೆ. ಸಂಘೇ ಶಕ್ತಿ ಅಂತೇಳಿ ಕಲಿಯುಗದಲ್ಲಿ ನಾವೆಲ್ಲರೂ ಒಟ್ಟಾದರೆ ಏನಾದರೂ ಸಾಧನೆ ಮಾಡ್ಬೋದು ಅಂತ. ಆಮೇಲೆ ನಮ್ಮಲ್ಲಿ ಈ ರಾಷ್ಟ್ರದಲ್ಲಿ 55ರಿಂದ 65% ಯುವಕರೇ ಇರೋದ್ರಿಂದ ಇಡೀ ಜಗತ್ತಿಗೆ ಬೇಕಾದಂಥ ಎಲ್ಲವನ್ನೂ ಕೂಡ ಕೊಡ್ಬೋದು. ಆ ರೀತಿಯ ಒಂದು ಸ್ಕಿಲ್ ಡೆವಲಪ್ಮೆಂಟ್ನ ಇವತ್ತು ಸರ್ಕಾರಗಳು ತರಬೇಕು. ಮತ್ತು ಆ ಯುವಕರಿಗೆ ಯಾರು ಧೈರ್ಯವಾಗಿ ನಾವು ಮುನ್ನುಗ್ತೀವಿ, ನಾವು ಮಾಡ್ತೀವಿ, ದೇಶಕ್ಕೋಸ್ಕರ ಸೇವೆ ಮಾಡ್ತೀವಿ, ನನ್ನ ಜನಗಳಿಗೋಸ್ಕರ ನಾವು ಸೇವೆ ಮಾಡ್ತೀವಿ ಅಂತೇಳಿ ಮುಂದೆ ಬರ್ತಾರೆ ಈ ಥರದ ಯುವಕರು, ಅವ್ರಿಗೆ ಪ್ರೋತ್ಸಾಹವನ್ನು ಕೊಡುವಂಥ, ಉತ್ತೇಜನ ಕೊಡುವಂಥ ಒಂದು ಸಿಂಗಲ್ ವಿಂಡೋನಲ್ಲಿ ನೀತಿಗಳನ್ನು ರೂಪಿಸಿ ಅವರಿಗೆ ಅನುಕೂಲ ಮಾಡುವಂಥ ಕೆಲಸಗಳಾಗಬೇಕು.
ಇವತ್ತು ನಮ್ಮ ಒಂದು ಸ್ಮಾರ್ಟ್ ಕ್ವಿಕ್ ಸಂಸ್ಥೆ ಶುರು ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ಆ ಒಂದು ವರ್ಷದ ಸಂಭ್ರಮವನ್ನು ನಾವಿವತ್ತು ನಮ್ಮ ಬೆಂಗಳೂರಿನ ಕೋಣನಕುಂಟೆ ಕ್ರಾಸಲ್ಲಿರುವಂಥ ಒಂದು ಪ್ರೆಸ್ಟೀಜ್ ಆಡಿಟೋರಿಯಮಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ನಂಜಾವಧೂತ ಸ್ವಾಮೀಜಿಗಳ ಆಶೀರ್ವಾದ, ಅವರು ಲಾಸ್ಟ್ ಒಂದು ಎರಡು ಕಾರ್ಯಕ್ರಮಕ್ಕೆ ನಮಗೆ ಬಂದು ಒಂದು ಆಶೀರ್ವಾದ ಮಾಡಿದರು. ಅವರ ಒಂದು ಆಶೀರ್ವಾದದಿಂದ ಈ ಒಂದು ಸಂಸ್ಥೆ ತುಂಬ ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡು ಹೋಗ್ತಾ ಇದೆ. ಹಾಗೆ ನಾವು ಲಾಸ್ಟ್ ಒಂದು ತಿಂಗಳಿಂದ ನಮ್ಮ ಬೆಂಗಳೂರಲ್ಲಿ ಒಂದು ಸೂಪರ್ ಮಾರ್ಕೆಟ್ ಅಂದರೆ ಒಂದು ಶಾಪಿಂಗ್ ಮಾಲನ್ನು ಕೂಡ ನಾವು ಶುರು ಮಾಡಿದ್ವಿ. ಅದೇ ಥರ ಜೈಪುರಲ್ಲಿದೆ. ಈಗ ಆನ್ಲೈನ್ ಅಂತೂ ಆಲ್ ಓವರ್ ಇಂಡಿಯಾ ನಮ್ದು ಎಲ್ಲ ಕಡೆ ನಡೀತಾ ಇದೆ. ನಮ್ಮ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸ್ಮಾರ್ಟ್ ಕ್ವಿಕ್ನ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಅನ್ಎಂಪ್ಲಾಯ್ಮೆಂಟ್ ತುಂಬ ಇದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಅವಕಾಶನ ಕಲ್ಪಿಸ್ಕೊಡ್ಬೇಕು. ನಾವು ಪ್ರತಿದಿನ ಮಾಡ್ತಿರೋಂಥ ಖರ್ಚು ಮೇಲೆ ಅವ್ರಿಗೇನೋ ಒಂದು ಇನ್ಕಮ್ನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಶುರು ಮಾಡಿದ್ದು. ಆ ಒಂದು ನಿಟ್ಟಿನಲ್ಲಿ ನಾವು ಆಲ್ರೆಡಿ ಈ ಒಂದು ಸಂಸ್ಥೆ ಮುಖಾಂತರ ಲಾಸ್ಟ್ ಒಂದು ವರ್ಷದಲ್ಲಿ 35,000ಕ್ಕಿಂತ ಜಾಸ್ತಿ ಹೆಚ್ಚು ಗ್ರಾಹಕರು ನಮ್ಮ ಜೊತೆಗಿದ್ದಾರೆ ಭಾರತದಾದ್ಯಂತ. ಸೊ ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ಒಂದು ಸೂಪರ್ ಮಾರ್ಕೆಟ್ಗಳನ್ನ ಭಾರತದ ಎಲ್ಲ ಒಂದು ರಾಜ್ಯಗಳಲ್ಲಿ ಮೇನ್ ಮೇನ್ ಸಿಟಿಗಳಲ್ಲಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಬೆಂಗಳೂರಲ್ಲಿ ನೆಕ್ಸ್ಟ್ ಮಾರ್ಚ್ ಒಳಗಡೆ 10 ಸ್ಟೋರ್ನ ತೆರಿಬೇಕು ಅಂತ ನಾವು ಆಲ್ರೆಡಿ ಪ್ಲಾನ್ ಇಟ್ಕೊಂಡಿದ್ವಿ. ಅದರಲ್ಲಿ ಮೊದಲನೇ ಸ್ಟೋರ್ ಓಪನ್ ಆಗಿದೆ, ಇನ್ನು 2 ಸ್ಟೋರು ಓಪನಿಂಗಿಗೆ ರೆಡಿ ಆಗ್ತಾ ಇದೆ. ಸೊ ಇದೇ ಥರ ನಮ್ಮ ಎಲ್ಲ ಒಂದು ಕನ್ನಡಿಗರ, ನಮ್ಮ ಭಾರತದಲ್ಲಿ ಎಲ್ಲ ಒಂದು ಜನಗಳ ಆಶೀರ್ವಾದ ಮತ್ತು ಎಲ್ಲರ ಒಂದು ದೊಡ್ಡವರ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳೆದು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಅವಕಾಶ ಕೊಟ್ಟು ಅವರ ಜೀವನದಲ್ಲಿ ಏನು ಅಂದ್ಕೊಂಡಿದ್ದಾರೆ, ಬೆಳಿಬೇಕು ನಾನು ಏನೋ ಅವ್ರಿಗೊಂದು ಕನಸಿರ್ತವೆ, ಆ ಒಂದು ಎಲ್ಲ ಒಂದು ಕನಸುಗಳನ್ನ ನನಸು ಮಾಡೋದಕ್ಕೆ ನಮ್ಮ ಒಂದು ಸಂಸ್ಥೆ ಮುಖಾಂತರ ನಾವೆಲ್ಲ ಸೇರಿ ಆ ಒಂದು ಅವ್ರ ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ನಾವೆಲ್ಲ ಇದ್ದೀವಿ ಅಂತ ಹೇಳ್ತಾ ಇವತ್ತು ತುಂಬ ಖುಷಿಯಾಗುತ್ತೆ. ಮೊದಲನೇ ವರ್ಷದ ಸಂಭ್ರಮನ ನಾವು ಆಚರಿಸ್ತಾ ಇದ್ದೀವಿ. ಇದು ಹೀಗೆ ಮುಂದಿನ ಜನ್ರೇಷನ್ಗೆ ನಾವು ಆಲ್ರೆಡಿ ಹೇಳಿದ್ದೀವಿ, ಇದು ನೆಕ್ಸ್ಟ್ ಜನ್ರೇಷನ್ ಬಿಸ್ನೆಸ್ ಅಂತ. ಇವತ್ತೆಲ್ಲ ಆನ್ಲೈನ್ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಕೂಡ ಮನೆ ಬಾಗಿಲಿಗೆ ಬರ್ತಾ ಇದೆ. ಹಾಗೆ ಇವತ್ತು ನಾವು ಎಷ್ಟು ದಿನ ಇಲ್ಲಿ ಭೂಮಿ ಮೇಲೆ ಇರ್ತೀವೋ ಗೊತ್ತಿಲ್ಲ, ಬಟ್ ಇದು ಇನ್ನು ನೂರಾರು ವರ್ಷ ಈ ಸಂಸ್ಥೆ ಇರಬೇಕು, ಸಾವಿರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ ಅವಕಾಶನ ಈ ಒಂದು ಸಂಸ್ಥೆ ಮುಖಾಂತರ ಕೊಟ್ಟು ಬೆಳೆಸಬೇಕು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ.